ಮತ್ತೆಂತ ಮಾದೇವಣ್ಣ, ನಿಮ್ಮ ರಾಜಣ್ಣನ ಕರ್ಕೊಂಡು ಕಾಮೇಶಾನಂದ್ರ ಹತ್ರ ಹೋಗಿದ್ರಂತಲ್ಲ, ಏನಾಯಿತು? ಹೆಂಗ ಅನಿಸ್ತು ಅಂದ್ಬಿಟ್ಟು ನಮ್ಮ ರಾಜಣ್ಣ ಹೇಳ್ಬೇಕಷ್ಟೆ. ಏನು ನನಗಷ್ಟು ಸಮಾಧಾನ ಆಗಲಿಲ್ಲ ಕಣ್ಣ ಭಟ್ರೆ. ಅವರು ನಮ್ಮ ಜನವೇ ಒಪ್ಕೊಂತೀನಿ, ಇಲ್ಲ ಅಂತಲ್ಲ, ಆದರೂ ಸ್ಯಾನೆ ತಿಳುವಳಿಕೆ ಇಲ್ಲ ಅನಿಸ್ತದೆ. ಏನೋ ಜನ ಎಲ್ಲ ಹೇಳ್ತಿದ್ರಲ್ಲ ಅಂದ್ಬಿಟ್ಟು ನಾನು ನನ್ನ ಹೆಂಡ್ತಿನ ಕರ್ಕೊಂಡು ಹೋದಿ. ನೋಡೋ, ಇನ್ನೊಂದಿನ ಬರೋ ಕೇಳವ್ರೆ, ಹೋಗಿದ್ದು ಬರಬೇಕಷ್ಟೆ. ನಾನು ವಿಚಾರಿಸಿದೆ, ಏನೋ ತುಂಬ ಹೆಂಗಸ್ರುಗಳೇ ಜಾಸ್ತಿ ಹೋಗ್ತಾರಂತಪ್ಪ ಅಲ್ಲಿಗೆ. ನೋಡು ಏನು ಮಾಡ್ತೀಯ ಅಂತ ನೀನು. ಹಲೋ, ಹಾಂ ವಂಜಿ ಹೇಳು. ಹಾಂ, ಇಲ್ಲೇ ಭಟ್ರಂಗಡಿ ಬಂದಿದ್ದು ಟೀ ಕುಡಿಯೋಕ್ಕೆ. ಹಾಂ, ತಿಂಡಿಗೆ ಅಲ್ಲೇ ಬರ್ತೀವಿ. ಹಾಂ ಹಾಂ ಹಾಂ, ಹಂಗೆ. ಏ, ನಂದು ಚಡ್ಡಿ ಐತಲ್ಲ, ಅದನ್ನ ಸಿ ಒಣಗಾಕಮ್ಮಿ ಬಿಸಿಲು ಬಂದಿದ್ರೆ ಚಡ್ಡಿ ಎಲ್ಲ ಒದ್ದೊದ್ದೇ ಇರ್ತದೆ. <laughs> ನೀವೆಲ್ಲ ಇರೋದು ಮರ್ತು ಬಿಟ್ರುಳೆ, ಹಿಂಗೆ ಆಗೋಗದೆ ಭಟ್ರೆ. ಚಡ್ಡಿನೇ ಒಣಗಕ್ಕಿಲ್ಲ, ಒದ್ದೊದ್ದೇ ಇರ್ತದೆ, ಅದಕ್ಕೆ ಒಣಗಕ್ಕೆ ಅಂದೆ, ತಪ್ಪು ತಿಳ್ಕೊಬೇಡಿ. ನಿಮ್ಮದೊಬ್ಬರದೇನು, ಎಲ್ಲರದು ಅಷ್ಟೇ. ನಾನು ಸಹ ನನ್ನ ಮನೆಯೊಳಗೆ ಹೇಳಿ ಬಂದಿದ್ದೇನೆ, ಬಿಸಿಲು ಬಂದರೆ ಚಡ್ಡಿ ಒಣಗಾಕಂತ. ಅದರಲ್ಲಿಂತ ಉಂಟು ಬಿಡಿ. ಹೌದೌದು, ಎಲ್ಲರ ಮನೆ ಕಥೆನೂ ಇದೇ ಆಗಿಬಿಟ್ಟಿದೆ ಈಗ. ಎಲ್ಲ ಕಡೆ ಮಳೆ ಜಾಸ್ತಿ ನೋಡಿ, ಬಿಸಿಲು ಬರೋದೇ ಅಪರೂಪವಾಗಿಬಿಟ್ಟಿದೆ. ಹಾಗಾಗಿ ಈ ಕತೆ.